ಹಾಯ್ ಸ್ಪರ್ಧಾರ್ಥಿಗಳೇ, ನಮಸ್ಕಾರ. ನಾನು ಇವತ್ತು ಹೇಳ ಹೊರಟಿರೋ ಒಂದು ಮಾಹಿತಿ ಯಾವುದಪ್ಪ ಅಂದರೆ ಅದು ಕರ್ನಾಟಿಕ್ ಯುದ್ಧಗಳು. ಇದರ ಬಗ್ಗೆ ಒಂದು ಟಾಪಿಕ್ ಹೇಳ್ತಾ ಇದ್ದೀನಿ. ಈ ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಹೇಳ್ಬೇಕಂದ್ರೆ ಟೋಟಲ್ 3 ಕರ್ನಾಟಿಕ್ ಯುದ್ಧಗಳು ನಡೀತವೆ. ಅದರಲ್ಲಿ ಮೊದಲನೇ ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಹೇಳ್ತೀನಿ. ಫಸ್ಟ್ ಕರ್ನಾಟಿಕ್ ವಾರ್ ನಡೆಯೋದು 1746ರಿಂದ 1748ರವರೆಗೆ ನಡೆಯುತ್ತೆ. ಫಸ್ಟ್ ಕರ್ನಾಟಿಕ್ ವಾರ್ ಯಾರ ಯಾರ ನಡುವೆ ನಡೆಯುತ್ತೆ ಅಂದರೆ ಬ್ರಿಟಿಷ್ ಅಧಿಕಾರಿಯಾದಂಥ ಬರ್ನಾಟ್ ಮತ್ತು ಫ್ರೆಂಚರ ಅಧಿಕಾರಿಯಾದಂಥ ಡೂಪ್ಲೆ. ಯಾವ ಒಪ್ಪಂದ ಅಂದರೆ ಮೊದಲೇ ತಿಳ್ಕೊಂಬಿಡ್ರಿ, ಒಂದು ಕರ್ನಾಟಕ ಯುದ್ಧಗಳ ಒಪ್ಪಂದದ ಕೋಡ್ ಬೇಕಂದರೆ ಎ ಪಾಪ್ಯ, ಇದು ಕೋಡು. ಎ ಅಂದರೆ ಎಕ್ಸಲ್ ಚಾಪೆಲ್ ಒಪ್ಪಂದ, ಪಾ ಅಂದರೆ ಪಾಂಡಿಚೇರಿ ಒಪ್ಪಂದ, ಪ್ಯಾ ಅಂದರೆ ಪ್ಯಾರಿಸ್ ಒಪ್ಪಂದ. ಇದು ಕೋಡ್, ಇದು ನೆನ್ಪಿಟ್ಕೊಳ್ಳಿ ಕೋಡು, ಇದ್ರದ್ದು ಕೋಡು ನೆನ್ಪಿಟ್ಕೊಳ್ಳಿ. ಒಪ್ಪಂದ ಅಂದರೆ ಇಲ್ಲಿ ಹಾಕಿದೆ ನೋಡ್ರಿ, ಎ ಅಂದರೆ ಎಕ್ಸಲ್ ಚಾಪೆಲ್ ಒಪ್ಪಂದ, ಎಕ್ಸಲ್ ಚಾಪೆಲ್ ಒಪ್ಪಂದ. ಗೆಲುವು ಯಾರಿಗೆ ಅಂದರೆ ಫ್ರೆಂಚರಿಗೆ ಆಗುತ್ತೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ಕರ್ನಾಟಿಕ್ ವಾರ್, ಎರಡನೇ ಕರ್ನಾಟಿಕ್ ಯುದ್ಧ. ಯಾವ ವರ್ಷದಲ್ಲಿ ಅಂದರೆ 1749ರಿಂದ 1754ರವರೆಗೆ ಸೆಕೆಂಡ್ ಕರ್ನಾಟಿಕ್. ಇವು 3 ವಾರ ನಡೆಯೋದು ಫ್ರೆಂಚರಿಗೆ ಮತ್ತು ಬ್ರಿಟಿಷರಿಗೆ. ಮತ್ತು ನೀವು ಗೆದ್ದವರು ಫ್ರೆಂಚರ್ ಅಂದರೆ ಸೋತರು ಯಾರು ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಗೆದ್ದವರು ಫ್ರೆಂಚರಾದರೆ ಸೋತವರು ಬ್ರಿಟಿಷರು, ಗೆದ್ದವರು ಬ್ರಿಟಿಷರಾದರೆ ಸೋತವರು ಫ್ರೆಂಚರು, ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಬ್ರಿಟಿಷರ ಅಧಿಕಾರಿ ಯಾರಪ್ಪ ಅಂದರೆ ಸೆಕೆಂಡ್ ಕರ್ನಾಟಿಕ್ ವಾರ್ನ ಇದು ರೂವಾರಿ ಯಾರಪ್ಪ ಅಂದರೆ ರಾಬರ್ಟ್ ಕ್ಲೈವ್. ಫ್ರೆಂಚರ ಅಧಿಕಾರಿ ಅಂದರೆ ಇವನೇ ಡೂಪ್ಲೆ, ಅವಾಗೂ ಅವನೇ ಇರ್ತಾನೆ. ಒಪ್ಪಂದ ಅಂದರೆ ಇಲ್ಲಿ ಇದೆ ನೋಡ್ರಿ, ಪಾ ಅಂದ್ರೆ ಪಾಂಡಿಚೇರಿ ಒಪ್ಪಂದ. ಗೆಲುವು ಅಂದರೆ ಎರಡನೇ ಕರ್ನಾಟಕ ಯುದ್ಧ ಕೂಡ ಗೆಲ್ಲೋದು ಫ್ರೆಂಚರೇ. ಇವ್ರಿಗೆ ಗೆಲುವಾಗುತ್ತೆ. ಈಗ ಥರ್ಡ್ ಕರ್ನಾಟಿಕ್ ವಾರ್ ಅಂದರೆ ಮೂರನೇ ಕರ್ನಾಟಿಕ್ ಯುದ್ಧ. ಇದು ಎಷ್ಟರ ಇಸ್ವಿಯಲ್ಲಿ ನಡೀತಂದರೆ ಅಪ್ರಾಕ್ಸಿಮೇಟ್ ಅಂತ ಗೊತ್ತಿಲ್ಲ, ಅಪ್ರಾಕ್ಸಿಮೇಟ್ ಅಂತ ಗೊತ್ತಿಲ್ಲ. 1756 ಅಥವಾ 58ರಿಂದ 1763ರವರೆಗೆ ನಡೆಯುತ್ತೆ. ಬ್ರಿಟಿಷರ ಮೂರನೇ ಕರ್ನಾಟಿಕ್ ಯುದ್ಧ ಇದು 1756 ಅಥವಾ 58, ಅದರಿಂದ 1763ರವರೆಗೆ ನಡೆಯುತ್ತೆ. ಇದು ಬ್ರಿಟಿಷರು ಮತ್ತು ಫ್ರೆಂಚರಿಗೂ ನಡೆಯುತ್ತೆ. ಬ್ರಿಟಿಷರು ನಾವು ಗೆಲ್ಲವರೆಗೆ ಬಿಡಬಾರ್ದು ಅಂತ ಪ್ಲಾನ್ ಮಾಡ್ಯಾರ, ಏನು ಕತೆ ಗೊತ್ತಿಲ್ಲ. ಹಾಗೆ ಫ್ರೆಂಚರಂತೂ ಅವ್ರು ಬಿಡವಲ್ರು, ನಾವು ಗೆಲ್ಲವರೆಗೆ ಬಿಡಲ್ಲ ಅಂತ ಇಕ್ಕೊಂಡು ಬೆಂಬಿಡದೆ ಅವರು ಯುದ್ಧ ಮಾಡ್ತಿದ್ದಾರೆ ಬ್ರಿಟಿಷರು ಫ್ರೆಂಚರ ನಡುವೆ. ಬ್ರಿಟಿಷರು ಈ ಸರಿ ಸ್ಟ್ರಾಂಗ್ ಆಗಿರ್ತಾರೆ. ಬ್ರಿಟಿಷರ ಅಧಿಕಾರಿ ಯಾರಪ್ಪ ಅಂದರೆ ಸರ್ ಐರ್ ಕೂಟ್. ಬ್ರಿಟಿಷ್ ಅಧಿಕಾರಿ ಸರ್ ಐರ್ ಕೂಟ್ ಮತ್ತು ಫ್ರೆಂಚರ ಅಧಿಕಾರಿ ಯಾರಂದರೆ Count de Lally. Count de Lally ಅಥವಾ ಲ್ಯಾಲೆ ನಡೆಯುತ್ತೆ. ಒಪ್ಪಂದ ಅಂದರೆ ಇಲ್ಲಿ ಹಾಕಿದೆ ನೋಡ್ರಿ, ಪ್ಯಾ ಅಂದರೆ ಪ್ಯಾರಿಸ್. ಪ್ಯಾರಿಸ್ ಒಪ್ಪಂದ ನಡೆಯುತ್ತೆ. ಒಪ್ಪಂದದಲ್ಲಿ ನಡೆಯುತ್ತೆ. ಗೆಲುವು ಯಾರಿಗೆ ಅಂದರೆ ಬ್ರಿಟಿಷರಿಗೆ. ಇವರು 1760ರಲ್ಲಿ ವಾಂಡಿ ವಾಶ್ ಕದನದಲ್ಲಿ ಫ್ರೆಂಚರನ್ನು ಬ್ರಿಟಿಷರು ಸೋಲಿಸಿದರು. ನೋಡ್ರಿ, ಇದು ಮೂರು ಕರ್ನಾಟಕ ಯುದ್ಧಗಳ ಒಂದು ಮಾಹಿತಿ. ಒಂದು ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ. ನಿಮಗೆ ಕಂಠಪಾಠ ಹಾಕಲು ಈಸಿ ಆಗುತ್ತೆ. ಬ್ರಿಟಿಷರು, ಫ್ರೆಂಚರು, ಮತ್ತು ಒಪ್ಪಂದ, ಗೆಲುವು, ಸೋಲು ಯಾರಿಗೆ ಎಂಬುದು ನಿಮಗೆ ಎಕ್ರೆಟ್ ಗೊತ್ತಾಗುತ್ತೆ ಮತ್ತು ಇಸ್ವಿನೂ ಗೊತ್ತಾಗುತ್ತೆ. ಒಂದು ಶಾರ್ಟ್ ನೋಟ್ಸನ್ನು ಬರ್ಸಿದೆ ನಿಮಗೆ, ನೋಡ್ಕೊಳ್ಳಿ. ಓಕೆ, ಧನ್ಯವಾದ.